ದಸರಾ ಉದ್ಘಾಟನೆ ಚಾಮುಂಡಿ ಬೆಟ್ಟದಲ್ಲಾಗುತ್ತೆ. ಅಧಿದೇವತೆ ಚಾಮುಂಡಿ ತಾಯಿಯ ಉತ್ಸವ ಮೂರ್ತಿಯನ್ನ ಅಲ್ಲಿ ತಂದು ಹೊರಗಡೆ ಮೆರವಣಿಗೆ ಮೂಲಕ ತಂದು ಅಲ್ಲಿ ಹೊರಗಡೆ ಇಟ್ಟು ದೀಕ್ಷಿತರು, ಪ್ರಧಾನ ಅರ್ಚಕರು ಅವರು ಪೂಜೆಯನ್ನು ಮಾಡಿ ಉತ್ಸವ ಮೂರ್ತಿಯನ್ನು ಹೊರಗಡೆ ತಗೊಂಬರ್ತಾರೆ. ತಗೊಂಡು ಬಂದು ಅಲ್ಲಿ ಇಟ್ಟ ಬಳಿಕ ಅಲ್ಲಿ ಯಾರು ಉದ್ಘಾಟನೆಯನ್ನು ಮಾಡ್ತಾರೋ ಅಲ್ಲಿ ಪುಷ್ಪಾರ್ಚನೆಯನ್ನು ಮಾಡಿ ಮಂಗಳಾರತಿ ಬೆಳಗಿ ವಿದ್ಯುಕ್ತವಾದಂಥ ಚಾಲನೆಯನ್ನು ಕೊಡ್ತಾರೆ ದಸರಾ ಹಬ್ಬಕ್ಕೆ. ಆದರೆ ಈ ಬಾರಿ Banu Mushtaq ಅವರು ಇದೇ ರೀತಿಯಾಗಿ ಮಾಡ್ತಾರೆ ಅನ್ನೋದು ಜನರ ಪ್ರಶ್ನೆ ಆಗಿದೆ. ಅಂಜಿ ಅಂತೇಳಿ ಒಬ್ಬರು ಕರೆ ಮಾಡಿದ್ದಾರೆ. ಅಂಜಿ ಅವರೇ ನಮಸ್ಕಾರ. ಅಂಜಿ ಅವರೇ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಸಂಪರ್ಕ ಕಡಿತ ಆಗಿದೆ. ನೀವು ಕೂಡ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಕರೆ ಮಾಡಿ. ನಾವು ಮೈಸೂರಿಂದ ಕರೆಗಳು ಬರ್ತವೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಕೊಡಗುವಿಂದ ಕರೆ ಬಂದಿತ್ತು, ಅಥಣಿಯಿಂದ ಕರೆ ಬಂದಿದೆ. ಮೈಸೂರಿನ ಜನ ಏನು ಹೇಳ್ತಾರೆ ಅನ್ನೋದನ್ನು ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. I hope ಮೈಸೂರಿಂದ ಕೂಡ ನಮ್ಮ ವೀಕ್ಷಕರು ಕರೆ ಮಾಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಶಿವಮೊಗ್ಗದಿಂದ ಒಬ್ಬರು ಕರೆ ಮಾಡಿದ್ದಾರೆ, ಪರಶುರಾಮ್ ಅಂತೇಳಿ. ಪರಶುರಾಮ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ತೆ.
ಪರಶುರಾಮ್ ಅವರೇ, Banu Mushtaq ಅವರು ದಸರಾ ಉದ್ಘಾಟನೆ ಮಾಡಬೇಕಾ ಬೇಡವಾ?
ಮಾಡಲಿ ಸರ್, ಉದ್ಘಾಟನೆ ಮಾಡೋದು ಅಭ್ಯಂತರ ಇಲ್ಲ. ಈಗ ಭಾರತ್ ಮಾತಾ ಕಿ ಜೈ ಅನ್ನೋ ಮನಸ್ಥಿತಿಯಿಂದ ಇದ್ದವರು ಮಾಡಲಿ ಅಂತ ನಮ್ಮ ಅಭಿಪ್ರಾಯ.
ಹ್ಮ್
ಭಾರತ್ ಮಾತಾ ಜೈ ಅನ್ನೋ ಒಪ್ಪಿಗೆ ಇಲ್ಲದವರು ಉದ್ಘಾಟನೆ ಮಾಡೋದು ಎಷ್ಟು ಸರಿ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹ್ಮ್ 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 ಹ್ಮ್
ಆ ಮನಸ್ಥಿತಿಯನ್ನ ಇಲ್ದವರು ಈ ದಸರಾ ಉದ್ಘಾಟನೆ ಮಾಡೋದು ಯಾವುದು ಸರಿ ಅಂತೇಳಿ ನನಗೆ ಅನಿಸ್ತದೆ
ಹ್ಮ್ ಹ್ಮ್. ಈಗ ರಾಜ್ಯ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ
ಸರ್? ಅದೆಲ್ಲ ನನಗೆ ಅನಿಸಿದ ಮಟ್ಟಿಗೆ ಇದೆಲ್ಲ ರಾಜಕೀಯ ಲೆಕ್ಕಾಚಾರ ಅಂತ ಹೇಳಿ ಅನಿಸ್ತದೆ ನನಗೆ.
ಯಾಕೆ ಹಂಗ ಅನ್ನಿಸ್ತು? ರಾಜಕೀಯ ಲೆಕ್ಕಾಚಾರ ಅಂತ ಯಾಕೆ ಅನ್ನಿಸ್ತಾ ಇದೆ ನಿಮಗೆ?
ಅದೇ ಸರ್, ಮತ್ತೆ ಈಗ ಸಾಧಕರು ತುಂಬಾ ಜನ ಇದ್ದಾರೆ.
ಹ್ಮ್
ಆಮೇಲೆ ಇದರಲ್ಲಿ ಹಿಂದೂಗಳಲ್ಲಿ ಸಾಧಕರಿಲ್ವಾ?
ಹ್ಮ್
ಅದರಲ್ಲಿ ಇದ್ದಾರೆ, ಅವರನ್ನು ಕೊಡ್ಬೋದಿತ್ತಲ್ಲ ಯಾರಿಗಾದ್ರು.
ಹ್ಮ್
ಅದು ಇದು ಕೊಡ್ಲಿ ಸರ್, ಅದಕ್ಕೆ ಬೇಸರ ಇಲ್ಲ ನಮಗೆ. ಆದ್ರೆ ಏನ್ ಗೊತ್ತಾ, ಈಗ ಅವರು ಮೊದಲು ನಮಗೆ ಭಾರತ ದೇಶವೇ ನಮಗೆ ಮೊದಲು ನಾವು ದೇವರಂತ ಅನ್ಕೊಳ್ತೀವಿ.
ಹ್ಮ್
ಅದನ್ನ ನಾವು ಫಸ್ಟ್ ನಾವು ಪ್ರಿಫರೆನ್ಸ್ ನಮಗಿರೋದು. ಆ ಮನಸ್ಥಿತಿಯೇ ಅವರು ಒಪ್ಪಿಕೊಳ್ಳೋದಿಲ್ಲ.
ಒಪ್ಪಿಕೊಳ್ಳೋದಿಲ್ಲ ಅಂತ.
ಹೌದು ಸರ್, ಹೌದು. ನೀವು ನೋಡಿ ಎಷ್ಟೋ ಸಾರಿ ಭಾರತ ಮಾತಾಕಿ ಜೈ ಅಂತ ಅನ್ನೋದೇ ಅವರಲ್ಲಿ ಬರೋದೇ ಇಲ್ಲ.
ಅಂದ್ರೆ ನಮ್ಮ ಸಂಪ್ರದಾಯವನ್ನ, ನಮ್ಮ ಧಾರ್ಮಿಕವನ್ನ, ಧಾರ್ಮಿಕ ಪದ್ಧತಿಯನ್ನ ಒಪ್ಪಿಕೊಂಡು ಬಂದು ಅವರು ಉದ್ಘಾಟನೆ ಮಾಡದಿದ್ರೆ ಮಾಡ್ಲಿ ಅನ್ನೋದು ನಿಮ್ಮ
ಅದು ಮಾಡಲಿ ಸರ್, ಭಾರತ ಮಾತಾಕಿ ಜೈ ಅಂತ ಹೇಳಿ ಹೇಳಿ ಉದ್ಘಾಟನೆ ಮಾಡಲಿ, ಪರವಾಗಿಲ್ಲ. ಆ ಮನಸ್ಥಿತಿಯಿಂದ ಬಂದು ಮಾಡಲಿ.
okay. Okay, thank you Parashuram ಅವರೇ. ಶಿವಮೊಗ್ಗದಿಂದ ಕರೆ ಮಾಡಿದ್ರು, ಹೇಳ್ತಾ ಇದ್ರು ಭಾರತ್ ಮಾತಾ ಕಿ ಜೈ ಅಂತ ಹೇಳಲಿ, ನಮ್ಮ ಧಾರ್ಮಿಕ ಪದ್ಧತಿಯನ್ನು ಒಪ್ಪಿಕೊಳ್ಳಲಿ, ಆ ಬಳಿಕ ಅವರು ಮಾಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ ಅಂತೇಳಿ ಅವರ ಅಭಿಪ್ರಾಯವನ್ನ ಕೂಡ ವ್ಯಕ್ತ. ಕಾಸರಗೋಡಿಂದ ರಂಗಸ್ವಾಮಿ ಅನ್ನೋರು ಕರೆ ಮಾಡಿದ್ರು. ರಂಗಸ್ವಾಮಿ ಅವರೇ ನಮಸ್ಕಾರ.
ಸರ್, ಚಾಮರಾಜನಗರ.
ಹಲೋ, ಚಾಮರಾಜನಗರ.
ರಂಗಸ್ವಾಮಿ ಅವರೇ ಹೇಳಿ. ಚಾಮರಾಜನಗರದಿಂದ ಕರೆ ಮಾಡಿದ್ದೀರಾ, ಓಕೆ, ಇರಲಿ.
ಓ
ಏನು ಅನ್ನಿಸ್ತು ನಿಮಗೆ Banu Mushtaq ಅವರು ದಸರಾ ಉದ್ಘಾಟನೆ ಮಾಡ್ತಾರಂತ ಗೊತ್ತಾದಾಗ?
ಸರ್, ಅವರು ಉದ್ಘಾಟನೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಮ್
ಅಂದರೆ ಅವ್ರು ನಮ್ಮ ಸಂಪ್ರದಾಯನ ಗೊತ್ತಿರೋಕ್ಕಿಲ್ವಲ್ಲ ಸರ್ ಅವ್ರಿಗೆ.
ಹ್ಮ್
ಏನು ಮಾಡಬೇಕು, ಯಾವ ಥರ ಪೂಜೆ ಆಚರಿಸ್ಬೇಕು ಅಂತ ಗೊತ್ತಿಲ್ಲ.
ಹ್ಮ್
ಹಾಗಾಗಿ ಅವರು ಉದ್ಘಾಟನೆ ಮಾಡೋಕ್ಕೆ ಯಾವ ಥರ ಮಾಡ್ತಾರೆ ಅಂತ ಗೊತ್ತಾಗಬೇಕು ಅಲ್ವಾ?
ಹ್ಮ್ ಓಕೆ, thank you Rangaswamy ಅವರೇ. ಈಗ ನಮ್ಮೊಂದಿಗೆ ಕೀರ್ತಿ ಅವರು ಸಂಪರ್ಕದಲ್ಲಿದ್ದಾರೆ. ಕೀರ್ತಿ ಅವರೇ ನಮಸ್ಕಾರ. ಕೀರ್ತಿ ಅವರು, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಸಂಪರ್ಕ ಕಡಿತ ಆಗಿದೆ, ಮತ್ತೊಮ್ಮೆ ಅವರನ್ನ ಮಾತಾಡಿಸುವಂಥ ಪ್ರಯತ್ನವನ್ನ ಮಾಡ್ತೀನಿ. ಕೀರ್ತಿ ಅವರು ಸಂಪರ್ಕದಲ್ಲಿದ್ದರು. ಕೀರ್ತಿ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ, ನೋಡಿ, ಬಾಗಿನವನ್ನ ಕೂಡ ಅರ್ಪಿಸಿದ್ದಾರೆ ಕಲಾವಿದರು, ಹೋಗಿ ಹೋಗಿ ಅವ್ರಿಗೆ ಕೊಟ್ಟಿದ್ದಾರೆ. ಆದರೆ ನೋಡಿ, ಪ್ರತಿಯೊಬ್ಬರು ಜನ ಮಾತಾಡ್ಕೊಳ್ತಿರೋದು, ವೀಕ್ಷಕರ, ಜನ ಮಾತಾಡ್ಕೊಳ್ತಾ ಇರೋದು ನಮ್ಮ ಧರ್ಮವನ್ನ ಒಪ್ಕೊಂಡು ಅವರು ಬಂದು ಉದ್ಘಾಟನೆ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನಮ್ಮ ಧರ್ಮವನ್ನೇ ಅವರು ಒಪ್ಪಿಕೊಳ್ಳೋದಕ್ಕೆ ಸಿದ್ಧರಿರೋದಿಲ್ಲ ಒಬ್ಬೊಬ್ರು. ನಾವು ಮೂರ್ತಿ ಪೂಜೆಯನ್ನ ನಂಬಿಕೊಂಡಿರುವಂಥವ್ರು, ಅವರು ಮೂರ್ತಿ ಪೂಜೆಯನ್ನ ಒಪ್ಪೋದಿಲ್ಲ. ತಿಲಕವನ್ನ ಇಟ್ಟು ನಾವು ಸಂಪ್ರದಾಯವನ್ನ ಆಚರಣೆ ಮಾಡುವಂಥವರು, ಆದರೆ ಅದನ್ನು ಅವರು ಒಪ್ಪಿಕೊಳ್ಳೋದಿಲ್ಲ. ಪುಷ್ಪಾರ್ಚನೆ ಮಾಡೋ ಮೂಲಕ ವಿದ್ಯುತ್ ಚಾಲನೆ ಕೊಡುವಂಥ ಸಂಪ್ರದಾಯ, ಧಾರ್ಮಿಕ ಪದ್ಧತಿ, ಪ್ರತೀತಿ ಕೂಡ ಹೌದು. ಆದರೆ Banu Mushtaq ಅವರು ಇದೆಲ್ಲ ಮಾಡ್ತಾರಾ? ಅವರು ಮೂರ್ತಿ ಪೂಜೆಯನ್ನು ಒಪ್ಪಿಕೊಳ್ಳೋದಿಲ್ಲ ಅಂತೇಳಿ ಜನ ಹೇಳ್ತಿದ್ದಾರೆ. ಹಾಗಾದ್ರೆ ಮೂರ್ತಿ ಪೂಜೆಯನ್ನು ಒಪ್ಪಿಕೊಳ್ಳೋದಿಲ್ಲ ಅನ್ನೋದಾದ್ರೆ ಉತ್ಸವ ಮೂರ್ತಿಗೆ ಹೇಗೆ ಅವರು ಪುಷ್ಪಾರ್ಚನೆಯನ್ನ ಮಾಡಿ ಉದ್ಯುಕ್ತ ಚಾಲನೆಯನ್ನ ಕೊಡ್ತಾರೆ? ದಸರಾ ಉದ್ಘಾಟನೆ ಚಾಮುಂಡಿ ಬೆಟ್ಟದಲ್ಲಾಗುತ್ತೆ. ಅಧಿದೇವತೆ ಚಾಮುಂಡಿ ತಾಯಿಯ ಉತ್ಸವ ಮೂರ್ತಿಯನ್ನ ಅಲ್ಲಿ ತಂದು ಹೊರಗಡೆ ಮೆರವಣಿಗೆ ಮೂಲಕ ತಂದು ಅಲ್ಲಿ ಹೊರಗಡೆ ಇಟ್ಟು ದೀಕ್ಷಿತರು, ಪ್ರಧಾನ ಅರ್ಚಕರು, ಅವರು ಪೂಜೆಯನ್ನು ಮಾಡಿ ಉತ್ಸವ ಮೂರ್ತಿಯನ್ನು ಹೊರಗಡೆ ತಗೊಂಬರ್ತಾರೆ. ತಗೊಂಡು ಬಂದು ಅಲ್ಲಿ ಇಟ್ಟ ಬಳಿಕ ಅಲ್ಲಿ ಯಾರು ಉದ್ಘಾಟನೆಯನ್ನ ಮಾಡ್ತಾರೋ ಅಲ್ಲಿ ಪುಷ್ಪಾರ್ಚನೆಯನ್ನ ಮಾಡಿ ಮಂಗಳಾರತಿ ಬೆಳಗಿ ವಿದ್ಯುಕ್ತವಾದಂಥ ಚಾಲನೆಯನ್ನ ಕೊಡ್ತಾರೆ ದಸರಾ ಹಬ್ಬಕ್ಕೆ. ಆದರೆ ಈ ಬಾರಿ Banu Mushtaq ಅವರು ಇದೇ ರೀತಿಯಾಗಿ ಮಾಡ್ತಾರ ಅನ್ನೋದು ಜನರ ಪ್ರಶ್ನೆ ಆಗಿದೆ. ಅಂಜಿ ಅಂತೇಳಿ ಒಬ್ರು ಕರೆ ಮಾಡಿದ್ದಾರೆ. ಅಂಜಿ ಅವರೇ ನಮಸ್ಕಾರ. ಅಂಜಿ ಅವರೇ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಸಂಪರ್ಕ ಕಡಿತ ಆಗಿದೆ. ನೀವು ಕೂಡ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಕರೆ ಮಾಡಿ. ನಾವು ಮೈಸೂರಿಂದ ಕರೆಗಳು ಬರ್ತವೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಕೊಡಗುವಿಂದ ಕರೆ ಬಂದಿತ್ತು, ಅಥಣಿಯಿಂದ ಕರೆ ಬಂದಿದೆ. ಮೈಸೂರಿನ ಜನ ಏನು ಹೇಳ್ತಾರೆ ಅನ್ನೋದನ್ನು ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. I hope ಮೈಸೂರಿಂದ ಕೂಡ ನಮ್ಮ ವೀಕ್ಷಕರು ಕರೆ ಮಾಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಶಿವಮೊಗ್ಗದಿಂದ ಒಬ್ಬರು ಕರೆ ಮಾಡಿದ್ದಾರೆ, ಪರಶುರಾಮ್ ಅಂತೇಳಿ. ಪರಶುರಾಮ್ ಅವರ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ತೆ.
ಪರಶುರಾಮ್ ಅವರೇ, Banu Mushtaq ಅವರು ದಸರಾ ಉದ್ಘಾಟನೆ ಮಾಡಬೇಕಾ ಬೇಡವಾ?
ಮಾಡಲಿ ಸರ್, ಉದ್ಘಾಟನೆ ಮಾಡೋದು ಅಭ್ಯಂತರ ಇಲ್ಲ. ಈಗ ಭಾರತ್ ಮಾತಾ ಕಿ ಜೈ ಅನ್ನೋ ಮನಸ್ಥಿತಿಯಿಂದ ಇದ್ದವರು ಮಾಡಲಿ ಅಂತ ನಮ್ಮ ಅಭಿಪ್ರಾಯ.
ಹ್ಮ್
ಭಾರತ್ ಮಾತಾ ಜೈ ಅನ್ನೋ ಒಪ್ಪಿಗೆ ಇಲ್ಲದವರು ಉದ್ಘಾಟನೆ ಮಾಡೋದು ಎಷ್ಟು ಸರಿ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹ್ಮ್ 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 ಹ್ಮ್
ಆ ಮನಸ್ಥಿತಿಯನ್ನ ಇಲ್ಲದವರು ಈ ದಸರಾ ಉದ್ಘಾಟನೆ ಮಾಡೋದು ಯಾವುದು ಸರಿ ಅಂತೇಳಿ ನನಗೆ ಅನಿಸ್ತದೆ
ಹ್ಮ್ ಹ್ಮ್ ಈಗ ರಾಜ್ಯ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ
ಸರ್. ಅದೆಲ್ಲ ನನಗೆ ಅನಿಸಿದ ಮಟ್ಟಿಗೆ ಇದೆಲ್ಲ ರಾಜಕೀಯ ಲೆಕ್ಕಾಚಾರ ಅಂತ ಹೇಳಿ ಅನಿಸ್ತದೆ ನನಗೆ.
ಯಾಕೆ ಹಂಗ ಅನ್ನಿಸ್ತು? ರಾಜಕೀಯ ಲೆಕ್ಕಾಚಾರ ಅಂತ ಯಾಕೆ ಅನ್ನಿಸ್ತಾ ಇದೆ ನಿಮಗೆ?
ಅದೇ ಸರ್, ಮತ್ತೆ ಈಗ ಸಾಧಕರು ತುಂಬಾ ಜನ ಇದ್ದಾರೆ.
ಹ್ಮ್
ಆಮೇಲೆ ಇದರಲ್ಲಿ ಹಿಂದೂಗಳಲ್ಲಿ ಸಾಧಕರಿಲ್ವಾ?
ಹ್ಮ್
ಅದರಲ್ಲಿ ಇದ್ದಾರೆ, ಅವರನ್ನು ಕೊಡ್ಬೋದಿತ್ತಲ್ಲ ಯಾರಿಗಾದ್ರು.
ಹ್ಮ್
ಅದು ಇದು ಕೊಡ್ಲಿ ಸರ್, ಅದಕ್ಕೆ ಬೇಸರ ಇಲ್ಲ ನಮಗೆ. ಆದ್ರೆ ಏನ್ ಗೊತ್ತಾ, ಈಗ ಅವರು ಮೊದಲು ನಮಗೆ ಭಾರತ ದೇಶವೇ ನಮಗೆ ಮೊದಲು ನಾವು ದೇವರಂತ ಅನ್ಕೊಳ್ತೀವಿ.
ಹ್ಮ್
ಅದನ್ನ ನಾವು ಫಸ್ಟ್ ನಾವು ಪ್ರಿಫರೆನ್ಸ್ ನಮಗಿರೋದು. ಆ ಮನಸ್ಥಿತಿಯೇ ಅವರು ಒಪ್ಪಿಕೊಳ್ಳೋದಿಲ್ಲ.
ಒಪ್ಪಿಕೊಳ್ಳೋದಿಲ್ಲ ಅಂತ.
ಹೌದು ಸರ್, ಹೌದು. ನೀವು ನೋಡಿ ಎಷ್ಟೋ ಸಾರಿ ಭಾರತ ಮಾತಾಕಿ ಜೈ ಅಂತ ಅನ್ನೋದೇ ಅವರಲ್ಲಿ ಬರೋದೇ ಇಲ್ಲ.
ಅಂದ್ರೆ ನಮ್ಮ ಸಂಪ್ರದಾಯವನ್ನ, ನಮ್ಮ ಧಾರ್ಮಿಕವನ್ನ, ಧಾರ್ಮಿಕ ಪದ್ಧತಿಯನ್ನ ಒಪ್ಪಿಕೊಂಡು ಬಂದು ಅವರು ಉದ್ಘಾಟನೆ ಮಾಡದಿದ್ರೆ ಮಾಡ್ಲಿ ಅನ್ನೋದು ನಿಮ್ಮ
ಅದು ಮಾಡಲಿ ಸರ್, ಭಾರತ ಮಾತಾಕಿ ಜೈ ಅಂತ ಹೇಳಿ ಹೇಳಿ ಉದ್ಘಾಟನೆ ಮಾಡಲಿ, ಪರವಾಗಿಲ್ಲ. ಆ ಮನಸ್ಥಿತಿಯಿಂದ ಬಂದು ಮಾಡಲಿ.
Okay. Okay, thank you, thank you Parashuram ಅವರೇ. ಶಿವಮೊಗ್ಗದಿಂದ ಕರೆ ಮಾಡಿದ್ರು, ಹೇಳ್ತಾ ಇದ್ರು ಭಾರತ್ ಮಾತಾ ಕಿ ಜೈ ಅಂತ ಹೇಳಲಿ, ನಮ್ಮ ಧಾರ್ಮಿಕ ಪದ್ಧತಿಯನ್ನು ಒಪ್ಪಿಕೊಳ್ಳಲಿ, ಆ ಬಳಿಕ ಅವರು ಮಾಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ ಅಂತೇಳಿ ಅವರ ಅಭಿಪ್ರಾಯವನ್ನ ಕೂಡ ವ್ಯಕ್ತ. ಕಾಸರಗೋಡಿಂದ ರಂಗಸ್ವಾಮಿ ಅನ್ನೋರು ಕರೆ ಮಾಡಿದ್ರು. ರಂಗಸ್ವಾಮಿ ಅವರೇ ನಮಸ್ಕಾರ.
ಸರ್, ಚಾಮರಾಜನಗರ. Hello, ಚಾಮರಾಜನಗರ.
Rangaswamy ಅವರೇ ಹೇಳಿ. ಚಾಮರಾಜನಗರದಿಂದ ಕರೆ ಮಾಡಿದ್ರೆ, ಓಕೆ ಇರ್ಲಿ.
ಓ
ಏನ್ ಅನ್ನಿಸ್ತು ನಿಮಗೆ Banu Mushtaq ಅವರು ದಸರಾ ಉದ್ಘಾಟನೆ ಮಾಡ್ತಾರಂತ ಗೊತ್ತಾದಾಗ?
ಸರ್, ಅವರು ಉದ್ಘಾಟನೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಮ್
ಅಂದ್ರೆ ಅವ್ರು ನಮ್ಮ ಸಂಪ್ರದಾಯನ ಗೊತ್ತಿರಕ್ಕಿಲ್ವಲ್ಲ ಸರ್ ಅವ್ರಿಗೆ.
ಹ್ಮ್
ಏನ್ ಮಾಡಬೇಕು, ಯಾವ ಥರ ಪೂಜೆ ಆಚರಿಸ್ಬೇಕು ಅಂತ ಗೊತ್ತಿಲ್ಲ.
ಹ್ಮ್
ಹಾಗಾಗಿ ಅವರು ಉದ್ಘಾಟನೆ ಮಾಡೋಕೆ ಯಾವ ಥರ ಮಾಡ್ತಾರೆ ಅಂತ ಗೊತ್ತಾಗಬೇಕು ಅಲ್ವಾ?
ಹ್ಮ್ ಓಕೆ, thank you Rangaswamy ಅವರೇ. ಈಗ ನಮ್ಮೊಂದಿಗೆ ಕೀರ್ತಿ ಅವರು ಸಂಪರ್ಕದಲ್ಲಿದ್ದಾರೆ. ಕೀರ್ತಿ ಅವರೇ ನಮಸ್ಕಾರ.
ಕೀರ್ತಿಯವರು, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಸಂಪರ್ಕ ಕಡಿತ ಆಗಿದೆ, ಮತ್ತೊಮ್ಮೆ ಅವರನ್ನ ಮಾತಾಡಿಸುವಂಥ ಪ್ರಯತ್ನವನ್ನ ಮಾಡ್ತೀನಿ. ಕೀರ್ತಿ ಅವರು ಸಂಪರ್ಕದಲ್ಲಿದ್ದರು. ಕೀರ್ತಿ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ, ನೋಡಿ, ಬಾಗಿನವನ್ನ ಕೂಡ ಅರ್ಪಿಸಿದ್ದಾರೆ ಕಲಾವಿದರು, ಹೋಗಿ ಹೋಗಿ ಅವ್ರಿಗೆ ಕೊಟ್ಟಿದ್ದಾರೆ. ಆದರೆ ನೋಡಿ, ಪ್ರತಿಯೊಬ್ಬರು ಜನ ಮಾತಾಡ್ಕೊಳ್ತಿರೋದು, ವೀಕ್ಷಕರ, ಜನ ಮಾತಾಡ್ಕೊಳ್ತಾ ಇರೋದು ನಮ್ಮ ಧರ್ಮವನ್ನ ಒಪ್ಕೊಂಡು ಅವರು ಬಂದು ಉದ್ಘಾಟನೆ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನಮ್ಮ ಧರ್ಮವನ್ನೇ ಅವರು ಒಪ್ಪಿಕೊಳ್ಳೋದಕ್ಕೆ ಸಿದ್ಧರಿರೋದಿಲ್ಲ ಒಬ್ಬೊಬ್ರು. ನಾವು ಮೂರ್ತಿ ಪೂಜೆಯನ್ನ ನಂಬಿಕೊಂಡಿರುವಂಥವ್ರು, ಅವರು ಮೂರ್ತಿ ಪೂಜೆಯನ್ನ ಒಪ್ಪೋದಿಲ್ಲ. ತಿಲಕವನ್ನ ಇಟ್ಟು ನಾವು ಸಂಪ್ರದಾಯವನ್ನ ಆಚರಣೆ ಮಾಡುವಂಥವ್ರು, ಆದರೆ ಅದನ್ನು ಅವರು ಒಪ್ಪಿಕೊಳ್ಳೋದಿಲ್ಲ. ಪುಷ್ಪಾರ್ಚನೆ ಮಾಡೋ ಮೂಲಕ ವಿದ್ಯುತ್ ಚಾಲನೆ ಕೊಡುವಂಥ ಸಂಪ್ರದಾಯ, ಧಾರ್ಮಿಕ ಪದ್ಧತಿ, ಪ್ರತೀತಿ ಕೂಡ ಹೌದು. ಆದರೆ Banu Mushtaq ಅವರು ಇದೆಲ್ಲ ಮಾಡ್ತಾರಾ? ಅವರು ಮೂರ್ತಿ ಪೂಜೆಯನ್ನು ಒಪ್ಪಿಕೊಳ್ಳೋದಿಲ್ಲ ಅಂತೇಳಿ ಜನ ಹೇಳ್ತಿದ್ದಾರೆ. ಹಾಗಾದ್ರೆ ಮೂರ್ತಿ ಪೂಜೆಯನ್ನು ಒಪ್ಪಿಕೊಳ್ಳೋದಿಲ್ಲ ಅನ್ನೋದಾದ್ರೆ ಉತ್ಸವ ಮೂರ್ತಿಗೆ ಹೇಗೆ ಅವರು ಪುಷ್ಪಾರ್ಚನೆಯನ್ನ ಮಾಡಿ ಉದ್ಯುಕ್ತ ಚಾಲನೆಯನ್ನ ಕೊಡ್ತಾರೆ?